ಹಾಯ್, ಹಲೋ, ನಮಸ್ತೆ. Welcome back to my Suma lifestyle and Suma makeover YouTube channel. So ಇವತ್ತಿನ ರೆಸಿಪಿ ಬಂದು ಮುಳಗಾಯಿ ಬಜ್ಜಿ ಸಾಂಬಾರು. ಈ ಚಳಿ ಮಳೆಗೆ ತುಂಬಾ ಖಾರ ಖಾರವಾಗಿರೋ ಸಾಂಬಾರಿದು. ಬದನೆಕಾಯಿ ಬಜ್ಜಿ ಅಂತಲೂ ಅಂತಾರೆ, ನಮ್ಮ ಕಡೆ ಮುಳಗಾಯಿ ಬಜ್ಜಿನೂ ಅಂತಲೂ ಕರೀತಾರೆ. ಸೊ ಬನ್ನಿ ಆಗಿದ್ದರೆ ಮಾಡುವ ವಿಧಾನವನ್ನು ನಿಮಗೆ ಡೀಟೇಲಾಗಿ ಹೇಳ್ಕೊಡ್ತೀನಿ. ಸೊ ಈ ರೀತಿಯಾಗಿ ಬದನೆಕಾಯಿನ ಹೆಚ್ಚಿಬಿಟ್ಟು ಒಳಗಡೆ ಏನಾದರೂ ಇದೆಯಾ ಅಂತ ನೋಡಿಬಿಟ್ಟು ಕ್ಲೀನ್ ಮಾಡಿ ತೊಳೆದು ಇಟ್ಕೊ. ಮತ್ತು ಹಸಿರು ಮೆಣ್ಸಿನ್ಕಾಯಿನ ನಾನೊಂದು 7-8 ತೊಗೊಂಡಿದ್ದೀನಿ. ಮತ್ತು ಒಂದೆರಡು ಉದ್ದ ಬದನೆಕಾಯಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಮತ್ತು ಎರಡೆರಡು ಟೊಮೊಟೊನ ಹಾಕಿದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆಯಲ್ಲಿ ಎಷ್ಟಿದೆ ಬದನೆಕಾಯಿ ನೋಡಿಬಿಟ್ಟು ನಾವು ಅಳತೆಗೆ ತಕ್ಕಂತೆ ಒಂದು ಅಂದಾಜಿಗೆ ನಾವು ನೀರನ್ನು ಕಾಯಲಿಕ್ಕೆ ಇಟ್ಟಿರಬೇಕು. ಸೊ ನೀರು ಚೆನ್ನಾಗಿ ಕಾದ್ಮೇಲೆ ಈ ರೀತಿ ತೊಳೆದಿಟ್ಟಿರೋ ಅಂಥ ತರಕಾರಿಗಳನ್ನೆಲ್ಲ ನೀರಿಗೆ ಹಾಕ್ಬಿಟ್ಟು ಒಂದೊಂದಾಗಿ ನೀರಿಗೆ ಅಷ್ಟನ್ನು ಹಾಕಬೇಕು. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಮ್ಮ ಕಡೆ ಮಳೆ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಆದರೂ ವೆದರ್ ಕೂಡ ಥಂಡಿ ವಾತಾವರಣ ಇದೆ. ಸೊ ಇದಕ್ಕೆ ನಾನು ಇವಾಗ ಉಪ್ಪನ್ನು ಹಾಕಿಬಿಟ್ಟು ಕ್ಲೋಸ್ ಮಾಡ್ತಿದ್ದೀನಿ. ಇದು ಫುಲ್ ಬೇಯಬೇಕು, ತುಂಬ ಚೆನ್ನಾಗಿ ಮೆತ್ತಗಾಗೋವರೆಗೂ ಬೇಯಿಸಬೇಕು. ಸೊ ನೋಡಿ, ಇವಾಗ ಮಧ್ಯಾಹ್ನ ತೆಗೆದಿದ್ದೀನಿ ನಾನು, ಇನ್ನೂ ಸ್ವಲ್ಪ ಬೇಯಬೇಕಿದು. ತುಂಬ ನೀಟಾಗಿ ಬೆಂದಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಒಂದು ಹಿಡಿಯಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ ನೀರಿಗೇ. ಸೊ ತುಂಬಾ ಟೇಸ್ಟಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಮುಳುಗಾಯಿ ಬಜ್ಜಿನ ತುಂಬಾ ಖಾರ ಖಾರವಾಗಿ ಇದು ಮುದ್ದೆಗೆ ಮತ್ತು ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಾಫ್ ಟೇಬಲ್ ಸ್ಪೂನನ್ನು ಅರಿಶಿನವನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇದೆ ಅಲ್ವಾ, ಈ ತರಕಾರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಷ್ಟು ಚೆನ್ನಾಗಿ ಈ ಒಂದು ತರಕಾರಿ ಎಲ್ಲ ನೀಟಾಗಿ ಮೆತ್ತಗೆ ಬೇಯಬೇಕು. ಇದು ಇನ್ನೂ ಸ್ವಲ್ಪ ಬೇಯಬೇಕು ಕೂಡ. ಸೊ ಮತ್ತೆ ನಾನು ಕ್ಲೋಸ್ ಮಾಡಿಡ್ತೀನಿ. ಸೊ ಇವಾಗ ಓಪನ್ ಮಾಡಿ ನೋಡಿದ್ರೆ ಇದು ಇವಾಗ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು, ಇಷ್ಟು ಬೆಂದರೆ ಸಾಕು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಮಾಡಿ ನೋಡಿ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಹೇಗಿದೆ ಅಂಥೇಳಿ. ಸೊ ಇಷ್ಟ ಆದಮೇಲೆ ಇದನ್ನು ನಾವು ನೀಟಾಗಿ ಮಸಿಬೇಕು. ಮಸಿಯೋದಂದರೆ ಈ ರೀತಿಯಾಗಿ ಎಲ್ಲವನ್ನು ಸ್ಮ್ಯಾಶ್ ಮಾಡಬೇಕು.
ಎಲ್ಲ ತರಕಾರಿಗಳು ಅದೇ ನೀರಲ್ಲಿ ನಾವು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರಬೇಕು. ಫುಲ್ಲು ನೀಟಾಗಿ ಯಾವುದೇ ರೀತಿಯಾದ ಮಿಕ್ಸಿಲಿ ಹಾಕೋಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿ ಸ್ಮ್ಯಾಶ್ ಮಾಡಿ ಪ್ರತಿಯೊಂದನ್ನು. ಹಸಿಮೆಣ್ಸಿಕಾಯನ್ನು ಕೂಡ ನಾನು ಹಿಡಿದೇ ಹಾಕಿದ್ದೀನಲ್ವ, ಅದು ಕೂಡ ನೀಟಾಗಿ ಸ್ಮ್ಯಾಶ್ ಆಗೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಸೊ ನೋಡಿ, ಈ ಒಂದು ಕ್ವಾಂಟಿಟಿಗೆ ಅದು ಬರಬೇಕು. ಇಷ್ಟು ಸ್ಮ್ಯಾಶ್ ಮಾಡಿದ್ರೆ ಸಾಕು, ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಇಷ್ಟು ಒಂದು ಹದವಾಗಿ ನಾವು ಸ್ಮ್ಯಾಶ್ ಮಾಡ್ಕೊಂಡ್ರೆ ಸಾಕು. ಇದರ ಒಂದು ಜೊತೆಗೆ ನಾವು ಕಡಲೆಕಾಳು ಬರುತ್ತಲ್ವ, ಕಡಲೆಕಾಳನ್ನ ಈ ರೀತಿಯಾಗಿ ಚೆನ್ನಾಗಿ ಹಂಚಲ್ಲಿ ಹುರಿದು ಎತ್ತಿಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ. ಮಧ್ಯೆ ಮಧ್ಯೆ ಸಾಂಬಾರಿಗೆ ಮತ್ತು ಅನ್ನಕ್ಕೆ ಮಧ್ಯೆ ಮಧ್ಯೆ ಸಾಂಬಾರಲ್ಲಿ ಈ ರೀತಿಯಾಗಿ ಸಿಕ್ಕರೆ ಬಾಯಿಗೆ ತುಂಬಾ ರುಚಿ ಅನಿಸುತ್ತೆ. ಸೊ ಅದೇ ಹೆಂಚಿಗೆ ನಾನು ಕಾದಿರೋ ಅಂಥ ಹಂಚಿಗೆ ಒಂದು 3-4 ಸ್ಪೂನ್ ಆಗೋವಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಅದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಸಾಸಿವೆ, ಹಾಫ್ ಟೇಬಲ್ ಸ್ಪೂನ್ ಜೀರಿಗೆನ ಹಾಕ್ತಾಯಿದ್ದೀನಿ. ಇದು ಕೂಡ ನೀಟಾಗಿ ಫ್ರೈ ಆಗಲಿ. ಮತ್ತು ಒಂದು ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನಾನು 3-4 ಪೀಸು ಒಣಮೆಣ್ಸಿಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಕರಿಬೇವನ್ನ ಹಾಕ್ತಾಯಿದ್ದೀನಿ. ಸೊ ಇದು ಎಣ್ಣೆಲಿ ನೀಟಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ನಾನು ಇದಕ್ಕೆ ಒಂದು ದೊಡ್ಡ ಸೈಜಿನ ದಪ್ಪವಾಗಿ ಹೆಚ್ಚಿರೋ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಇದಕ್ಕೆ ಸಣ್ಣದಾಗಿ ಹೆಚ್ಕೊಳಕ್ಕೆ ಹೋಗಬಾರ್ದು, ದಪ್ಪ ಸೈಜಾಗೆ ಇರಬೇಕು. ಈ ರೀತಿಯಾಗಿ ಹೆಚ್ಚಿಬಿಟ್ಟು ಇದು ನೀಟಾಗಿ ಎಣ್ಣೆಗೆ ಫ್ರೈ ಆಗಲಿ. ತುಂಬ ಚೆನ್ನಾಗಿ ಫ್ರೈ ಆದಷ್ಟು ಸಾರಿಗೆ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಸೊ ನೀವು ಒಮ್ಮೆ ಮಾಡಿ ನೋಡಿ. ಸೊ ನೀಟಾಗಿ ಫ್ರೈ ಆಗಬೇಕಿದೆಲ್ಲ. ಸೊ ಇದಿಷ್ಟು ಆದ ನಂತರ ಸಾಂಬಾರಿಗೆ ಇದಿಷ್ಟನ್ನು ತೆಗೆದ್ಬಿಟ್ಟು ಒಗ್ಗರಣೆ ಕೊಡ್ತೀವಲ್ಲ, ಆ ರೀತಿಯಾಗಿ ಹಾಕಿದ್ರೆ ಆಯಿತು. ಸೊ ನೀಟಾಗಿ ತುಂಬಾ ಟೇಸ್ಟ್ಫುಲ್ಲಾಗಿ ಮುಳಗಾಯಿ ಬಜ್ಜಿ ರೆಡಿಯಾಗಿದೆ.
ಸೊ ನಮ್ಮನೇಲಿ ಈ ಮುಳಗಾಯಿ ಬಜ್ಜಿಗೆ ಮುದ್ದೆ ಮತ್ತು ಅನ್ನ ತುಂಬಾ ಟೇಸ್ಟಾಗಿರುತ್ತೆ. ನಾನು ಪದೇ ಪದೇ ಮಾಡ್ತಾನೆ ಇರ್ತೀನಿ. ಸೊ ನೀಟಾಗಿ ಇದು ಮಿಕ್ಸ್ ಆಗಲಿ. ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳಿ. ತುಂಬಾ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಇದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ನೀರೆಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನೋಡ್ಕೋಬೇಕು. ಮತ್ತು ಉಪ್ಪು ಕೂಡ ರುಚಿ ನೋಡಿಕೊಂಡು ಮತ್ತೊಂದು ಸರಿ ಉಪ್ಪನ್ನು ಹಾಕ್ಕೊಳ್ಳಿ. ಇಷ್ಟು ರೀತಿ ತಿಕ್ನೆಸ್ಸಾಗಿ ಬಂದರೆ ಸಾಕು. ಯಾವುದೇ ರೀತಿಯ ಸಾಂಬಾರು ಪುಡಿ ಆಗಲಿ, ಧನಿಯಾ ಪುಡಿ ಆಗಲಿ ಇದಕ್ಕೆ ಆ್ಯಡ್ ಮಾಡಬಾರ್ದು. ಇದರದ್ದೇ ಆದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸೊ ಇಷ್ಟು ಚೆನ್ನಾಗಿ ಇಷ್ಟು ಒಂದು ಅದೇ ರೀತಿಯಲ್ಲಿ ಆದರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಇದು ಇವಾಗ ಒಂದು ಕುದಿ ಬರುವಷ್ಟು ಕುದಿಸ್ಕೋಬೇಕು. ಕುದಿಸ್ಕೊಂಡ ನಂತರ ಇದಕ್ಕೆ ನಾವು ಹುರಿದಿಟ್ಟಿರ್ತೀವಲ್ವ ಕಡಲೆಕಾಳು, ಅದನ್ನು ಸೇರಿಸ್ಬೇಕು. ಸೇರಿಸಿ ಒಂದು ಕುದಿ ಬಂದಮೇಲೆ ಸೊ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ ಇವಾಗ. ಸೊ ಈ ರೀತಿಯಾಗಿ ಒಂದು ಕುದಿ ಬಂದ ನಂತರ ಸಾಕನ್ನಿಸುತ್ತೆ. ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ಸೊ ಒಮ್ಮೆ ಮಾಡಿ ನೋಡಿ ಮುಳುಗೆ ಬಜ್ಜಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.